ಎಲೆಕ್ಟ್ರಾನಿಕ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಹಾಗೂ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ಇಂಡಿಯಾ ಸಹಯೋಗದಲ್ಲಿ ಮೈಸೂರಿನ ಅರಮನೆ ಆವರಣದಲ್ಲಿ ಆಯೋಜಿಸಲಾಗಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕರ ಟೈ ಜಾಗತಿಕ ಶೃಂಗಸಭೆ ನಿನ್ನೆ ಮುಕ್ತಾಯಗೊಂಡಿತು ನಾಲ್ಕು ದಿನಗಳ ಶೃಂಗಸಭೆಯಲ್ಲಿ ಸಾಧಕ ಉದ್ಯಮಿ ಹಾಗೂ ಉದ್ಯಮಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ಬಳಿಕ ಉದ್ಯಮಿ ಮದನ್ ಪದಕಿ ಜಾಗತಿಕ ಶೃಂಗಸಭೆಯ ಸಮಾರಂಭ ಮೈಸೂರಿನಲ್ಲಿ ಆಯೋಜಿಸಿರುವುದು ಸಂತಸ ತಂದಿದೆ ಈ ಸಮಾರಂಭದಿಂದ ಸಾವಿರಾರು ನವೋದ್ಯಮಿಗಳಿಗೆ ಉತ್ತೇಜನ ನೀಡಿದಂತಾಗಿದೆ ಎಂದರು ಹಿರಿಯ ಉದ್ಯಮಿ ಸುಧನ್ವ ಧನಂಜಯ್ ಈ ಸಭೆಯಿಂದ ತಮ್ಮ ಉದ್ಯಮವನ್ನು ವಿಸ್ತಾರಗೊಳಿಸಲು ಹಾಗೂ ಭಾರತದಲ್ಲಿನ ಉದ್ಯಮಿಗಳು ಜಾಗತಿಕವಾಗಿ ಗುರುತಿಸಿಕೊಳ್ಳಲು ಸಾಧ್ಯವಾಗಲಿದೆ ಎಂದು ತಿಳಿಸಿದರು In all the sessions, in most of the sessions in Bangalore and in Mysore, uh, so much to learn. It's so enriching. It was so enriching. And I'm sure most of you will uh, feel the same way. Uh, you get to talk to, you get to listen to great speakers, attend master classes, collaborate, partner, look at interesting ideas and in startups. In the last.

that yes, I can do this.